ಇದ್ದಂಗೆ ಇತ್ತೀಚೆಗೆ ಈ ಪತ್ರಿಕಾ ಮಾಧ್ಯಮ ಬಹಳ ಕಷ್ಟದ ಕೆಲಸ. ಒಂದು ಕಡೆ ನೆನೆಸ್ಕೊಂಡ್ರೆ ವಿಜಯ ಕರ್ನಾಟಕ, ಸಂಕೇಶ್ವರ್ ಅವರು ಈ VRL ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಇಡೀ ದೇಶಕ್ಕೆ ಹೆಸರುವಾಸಿಯಾದ ಒಂದು ದೊಡ್ಡ ಸಂಸ್ಥೆ ಒಂದು ಕಡೆ ಪತ್ರಿಕೆಯನ್ನು ನಿಲ್ಲಿಸ್ತದೆ. ಪತ್ರಿಕೆ ಜೊತೆಗೆ TV ಮಾಧ್ಯಮ ಮಾಡಿ ಅದನ್ನು ಹಸ್ತಾಂತರ ಮಾಡ್ತದೆ. ನಮ್ಮ ಅತಿಥಿಗಳೆಲ್ಲ ಹೇಳ್ದಂಗೆ ಇದು ಮಾಡದೇ ಇರ್ತಕ್ಕಂಥ ಕೆಲಸ, ಸಾಧ್ಯವಾಗದೇ ಇರ್ತಕ್ಕಂಥ ಕೆಲಸ. ಅಂಥದ್ದು ಕೆಲಸಕ್ಕೆ ನಮ್ಮ ಶಿವಮೂರ್ತಿಯವರು ಮತ್ತು ಗುರುಬಸವರಾಜ್ ಅವರು ಮತ್ತು ಅವರು ಎಲ್ಲ ಸ್ನೇಹಿತರು ಕೈ ಹಾಕ್ಯಾರ. ಅವ್ರು ದೊಡ್ಡವರು ಅವ್ರ ಕಾರ್ಯಕ್ಕೆ ನಿಲ್ಸ್ಯಾರ ಅಂತೇಳಿ ನಿಲ್ಸೋದಕ್ಕಿಂತ ಮಾಡೋದಕ್ಕಿಂತ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಐತಿ ಅಂತೇಳಿ ತಿಳ್ಕೊಂಡು ಸಂಕಲ್ಪ ಮಾಡಿ, ಮತ್ತು ಶಿವಮೂರ್ತಿಯವರು ಪ್ರಾಸ್ತಾವಿಕದೊಳಗೆ ಅವರ ಸುದೀರ್ಘ ಜೀವನದ ಚರಿತ್ರೆಯನ್ನು ಹೇಳಿದ್ರು. ಸಿಂಹಾವಲೋಕನ ಅಂತಾರೆ ಅದಕ್ಕೆ. ಅವ್ರ ಚರಿತ್ರೆ ಕೇಳಿದ್ರೆ ಬಹಳ ನೋವು ಆಗ್ತತೆ, ಅಷ್ಟೇ ಖುಷಿನೂ ಆಗ್ತದೆ. ಅದನ್ನೆಲ್ಲ ಮೀರಿ ಮೆಟ್ಟಿ ನಿಂತ್ಕೊಂಡು ಇವತ್ತು ದಿನಪತ್ರಿಕೆ ಮಾಡದೇ ಇರ್ತಕ್ಕಂಥ ಸಾಹಸಕ್ಕೆ ಕೈ ಹಾಕ್ಯಾರಂದ್ರೆ ಅವರ ಒಂದು ಗಟ್ಟಿತನ ಮೆಚ್ಚಬೇಕಾಗತ್ತೆ.
ನಾನು ಮಾಡ್ತಾ ಇರ್ತಕ್ಕಂಥ ಹುದ್ದೆಗೆ ಗೌರವ ಕೊಟ್ಟು ಅದು ಎಲ್ಲದನ್ನು ತ್ಯಾಗ ಮಾಡದೆ ಹೋದರೆ ಸಮಾಜದಲ್ಲಿ ಬದುಕಟ್ಟಿಗಳ ದುಸ್ತರ ಅಂತ ಹೇಳಿ ಅನೇಕ ವರ್ಷಗಳ ಕಾಲ ನಾನು ಅದನ್ನ ಬಿಟ್ಟು 20 ವರ್ಷಗಳ ಕಾಲ ನಾನು ಇವತ್ತು ಈ ಹಂತಕ್ಕೆ ನಾನು ಬಂದಿದ್ದೇನೆ. ಇದು ದಿನಪತ್ರಿಕೆ. ಇದು ನನ್ನ ವ್ಯಕ್ತಿತ್ವ, ನಾನು ಈ ಸಮಾಜದಲ್ಲಿ ಇರುವಿಕೆ ಐತೆ ಅನ್ನೋದಾದ್ರೆ ಒಂದು ಹಂತದವರೆಗೆ ನನ್ನ ತಾಯಿ, ಆಮೇಲೆ ನನ್ನ ಹೆಂಡತಿ.
ಪ್ರೇಮ ಅಂತ ಹೇಳೋರು, ಅವ್ರನ್ನ ಮತ್ತೆ ನೆನೆಸ್ಕೊಳ್ಳಬೇಕಾಗ್ತದೆ. ಇಂತಹ ಇದರಲ್ಲಿ ಪತ್ರಿಕೋದ್ಯಮದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಏಳು ಬೀಳು ಕಂಡೆ. ಪತ್ರಿಕೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಿ ಹೋಗಿತ್ತು. ಆದ್ರೂ ಕೂಡ ಅದನ್ನು ನಾನು ಸಹ್ಯವಾಗಿ ನಾನು ತಂದ್ಕೊಂಡಿದ್ದೆ. ನಕಲಿ ಪತ್ರಕರ್ತ ಅಂದ್ರು, ಅರಾಜಕತೆ ಪತ್ರಕರ್ತ ಅಂದ್ರು, ಭ್ರಷ್ಟಾಚಾರದ ಪತ್ರಕರ್ತ ಅಂದ್ರು. ಅದನ್ನು ಯಾವುದನ್ನು ನಾನು ತಲೆ ಕೆಡಿಸ್ಕೊಳ್ದೇನೆ. ನನಗೆ ನಂದೇ ಆಗಿರ್ತಕ್ಕಂಥ ಸ್ನೇಹಿತರ ಸ್ನೇಹದ ಬಳಗ ಇದೆ, ಗುರು ಹಿರಿಯರಿದ್ದಾರೆ, ನಮಗೆ ಆಗಿರ್ತಕ್ಕಂಥ ಹಿತೈಷಿಗಳಿದ್ದಾರೆ. ಅಂಥವರ ಒಂದು ಸಹವಾಸದಲ್ಲಿ ನಾನು ಅನೇಕ ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನ ನಾನು ಕಾಣ್ಕೋಬೇಕಾಯ್ತು. ನಮ್ಮ ವೇದಿಕೆಯ ಮೇಲಿರ್ತಕ್ಕಂಥ ನನ್ನ ಸುದೀರ್ಘ ಕಾಲದ ಸಹೋದರ ಸಮಾನರಾಗಿರ್ತಕ್ಕಂಥ ಮಹದೇವ್ ಪಟೇಲ್ರವರು ನನ್ನ ಬದುಕಿನ ಎಂಥ ಪಾತಾಳಕ್ಕೆ ಬಿದ್ದಾಗ ಕೂಡ ಅವರು ನನ್ನ ನೈತಿಕತೆಯ ಬಲದಿಂದ ಎತ್ತಿ ನಮ್ಮನ್ನಿಲ್ಲಿ ಈ ಒಂದು ಹಂತಕ್ಕೆ ಬರುವ ರೀತಿಯಲ್ಲಿ ಮಾಡಿದ್ದಾರೆ. ಅಂಥವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಕೊಲ್ಲೋರು 10 ಜನ ಇದ್ರೆ ಕಾಯೋರು 100 ಜನ ಇದ್ದೇ ಇರ್ತಾರೆ. ಯಾವತ್ತೂ ಕೂಡ ಅಂಥವರ ಒಂದು ಸ್ಮರಣೆಯನ್ನು ಮಾಡಿಕೊಂಡು ನಾನಿವತ್ತು ಈ ಒಂದು ದಿ ಹಂಪಿ ವರ್ಲ್ಡ್ ಅಂತಕ್ಕಂಥ ಪತ್ರಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ತಮ್ಮೆಲ್ಲರ ಆಶೀರ್ವಾದದಿಂದ. ಈ ಒಂದು ನಿರಂತರತೆ ಏನಿದೆ, ರೆಗ್ಯುಲಾರಿಟಿ ಏನಿದೆ, ಅದನ್ನ ಕಾಪಾಡಿಕೊಂಡು ಹೋಗ್ತಕ್ಕಂಥ ಒಂದು ಪ್ರಮಾಣವನ್ನು ನಾನು ಈ ವೇದಿಕೆಯಲ್ಲಿ ನಾನು ಮಾಡ್ತೀನಿ. ಬರೀ ಕೇವಲ ಆರಂಭ ಶೂರತ್ವ ಅಷ್ಟೇ ಅಲ್ಲ, ಇದನ್ನ ನಾವು ನಿರಂತರವಾಗಿ ನಾವು ತೆಗೆದುಕೊಂಡು ಹೋದಾಗ ಮಾತ್ರ ನಾವು ನಮ್ಮ ವೃತ್ತಿಗೆ ಕೊಡ್ತಕ್ಕಂಥ ಒಂದು ಗೌರವ ಅಂತ ನಾನು ಭಾವಿಸ್ತೀನಿ.
ಅಂತಿದ್ರು. ಅದನ್ನ ನೋಡ್ಕೊಂಡ್ಬಿಟ್ಟು ಹಂಪಿ ಎಕ್ಸ್ಪ್ರೆಸ್ ಅಳು ತಪ್ಪೈತಿ ಅಂತಿದ್ರು, ನಕಲಿ ಮಾಡ್ಕೋತ. ಆದ್ರೆ ಅದನ್ನೆಲ್ಲ ಮೀರಿ ಮುಂದಿನ ಹಂತದಲ್ಲಿ ಅವ್ರು ನಿಜವಾಗ್ಲೂ ಬಹಳಷ್ಟು ಬೇಗ ಒಂದು ಚೇಂಜ್ ಅನ್ನ ಮಾಡಿಕೊಂಡು ಮತ್ತೆ ಈ ದಿನ ಒಂದು ದಿನಪತ್ರಿಕೆಯನ್ನ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಗದಗು, ರಾಯಚೂರು ಹಾಗೂ ದಾವಣಗೆರೆ ಜಿಲ್ಲೆಗಳನ್ನ ಸೇರಿಸ್ಕೊಂಡ್ಬಿಟ್ಟು ಇಲ್ಲಿ ಒಂದು ದಿನಪತ್ರಿಕೆಯ ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬಹಳಷ್ಟು ಹೆಮ್ಮೆಯ ವಿಚಾರ ಅದು. ನಮ್ಮ ಗ್ರಾಮದವರು, ನಮ್ಮ ಅಣ್ಣವರು ಈ ಒಂದು ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಬಹಳಷ್ಟು ಸಂತೋಷ ಆಗ್ತಕ್ಕಂಥದ್ದನ್ನ ಕಾಣ್ತೇವೆ. ಇದರ ಜೊತೆಯಲ್ಲಿ ಈ ಹಂಪಿ ಎಕ್ಸ್ಪ್ರೆಸ್ ಅನ್ನ ನಡೆಸ್ತಕ್ಕಂಥ ವಿಧಾನನೇ ಬೇರೆ ಆಗಿರ್ತದೆ. ಇದು ದಿನಪತ್ರಿಕೆ, ಈ ಒಂದು ದಿನಪತ್ರಿಕೆಯನ್ನ ನಡೆಸ್ತಕ್ಕಂಥ ವಿಧಾನನೇ ಬೇರೆ ಆಗಿರ್ತದೆ. ಇಲ್ಲಿ ಸತ್ಯ ನಿಖರವಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು, ವಿಮರ್ಶಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ, ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಸಲಹೆಗಳನ್ನ ನೀಡ್ತಕ್ಕಂಥ, ಇರ್ತಕ್ಕಂಥ ಸಮಸ್ಯೆಗಳನ್ನ ಬಿಂಬಿಸ್ತಕ್ಕಂಥ ಕೆಲಸ ಈ ಪತ್ರಿಕೆಯಿಂದ ಆಗ್ಲಿ ಅಂತಕ್ಕಂಥ ಒಂದು ಆಶೆಯನ್ನು ಇಟ್ಕೊಂಡು ಈ ಒಂದು ಉದ್ಘಾಟನೆಗೆ ನನ್ನನ್ನ ಆಹ್ವಾನಿಸಿ ಮಾತಾಡಲಿಕ್ಕೆ ಅನುವು ಮಾಡಿ.
ಗೆಳೆಯ ಶಿವಮೂರ್ತಿ ಮತ್ತು ಸಹೋದರ ಗುರು ಅವರಿಬ್ಬರು ಸೇರಿ ಅಥವಾ ಇನ್ನೂ ಹಲವರು ಸೇರಿ ಒಂದು ಚಿಂತ್ರಪಳ್ಳಿ ಅಂತ ಗ್ರಾಮದಿಂದ ಹಂಪಿ ಎಕ್ಸ್ಪ್ರೆಸ್ ಅಂತಕ್ಕಂಥ ಒಂದು ಪತ್ರಿಕೆಯನ್ನ ತರ್ತಾ ಇರ್ತಕ್ಕಂಥದ್ದು ನನಗೆ ವೈಯಕ್ತಿಕವಾಗಿ ಮತ್ತು ಕೌಟುಂಬಿಕವಾಗಿ ನನಗೆ ಬಹಳ ಹೆಮ್ಮೆ ವಿಚಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾವುದೇ ಪತ್ರಕರ್ತರನ್ನ ಅಥವಾ ಕಲಾವಿದರನ್ನ ನೀವು ಗಮನಿಸ್ತಾ ಹೋದ್ರೆ ಅವರೆಲ್ಲರೂ ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದವರೇ ಆಗಿರ್ತಾರೆ. ಹಾಗೇನೆ ಪ್ರಾಸ್ತಾವಿಕ ನುಡಿಯಲ್ಲಿ ಮಾತಾಡುವಾಗ ಶಿವಮೂರ್ತಿ ಅವರು ತಮ್ಮ ಜೀವನದ ಘಟ್ಟಗಳನ್ನು ಹೇಳ್ತಾ ಹೋದರು. ಅದು ಎಲ್ಲರ ನಮ್ಮ ಬೆನ್ನಿಯಿಂದ ಕೂಡ ಅಂತ ಘಟನೆಗಳು ಇದ್ದೇ ಇರ್ತದೆ. ಆದರೆ ಅದನ್ನು ಹಂಚಿಕೊಳ್ಳುವಂತ ಅವಕಾಶವನ್ನ ಅವರು ಹಂಪಿ ಮೊದಲಿನ ಪತ್ರಿಕೆ ಮತ್ತು ಈಗಿನ ಪತ್ರಿಕೆಯಲ್ಲಿ ಕೂಡ ಅವರು ಸೂಚಿಸಬಹುದು ಅಂತ ಅನ್ಕೊಂಡಿದ್ದೀನಿ ನಾನು. ಆದರೆ ಮುಖಾಮುಖಿಯಾಗಿ ತಮ್ಮ ಅನುಭವದ ಘಟನೆಗಳನ್ನು ಹೇಳಿಕೊಂಡಾಗ ಓದುವ ರುಚಿ ಬೇರೆ ಮತ್ತು ಜೀವನದ ಅನುಭವಗಳನ್ನು ಮುಖತಃ ನಾವು ಅನುಭವಿಸೋದು ಬೇರೆ. ಅವರ ತಾಯಿ ಬಂಗಾರವನ್ನು ಅಡವಿಟ್ಟು ನನ್ನ MA ಮಾಡಿಸಿದ್ರು ಅಂತ ಹೇಳುವಾಗ ಅವರ ಕಣ್ಣಾಲೆಗಳು ತುಂಬಿ ಬಂದವು. ಎಲ್ಲರ ಜೀವನದಲ್ಲೂ ಕೂಡ ಕಣ್ಣು ತುಂಬಿ ಬರುವಂತ ಘಟನೆಗಳು ಇದ್ದೇ ಇರ್ತವೆ. ಆದರೆ ಅವೆಲ್ಲವನ್ನು ಮೀರಿ ಇವತ್ತು ಒಬ್ಬ ಗೌರವ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ ಮತ್ತು ಪತ್ರಕರ್ತರಾಗಿ 10 ಹಲವು ಜೀವನದ ಮಜಲುಗಳನ್ನು ದಾಟಿ ಸಮಾಜಮುಖಿಯಾಗಿ ಬದಲಾವಣೆ ಆಗಿರೋದಲ್ಲ ಇದೆಯಲ್ಲ, ಅದಕ್ಕೆ ನಾವು ಅವರಿಗೆ ಇವತ್ತಿಗೆ ಹ್ಯಾಟ್ಸಪ್ ಹೇಳಬೇಕಾಗಿದೆ ಅಂತ ನಾನು ಅನ್ಕೊಂಡಿದ್ದೆ.
ಚಿಂತಪಳ್ಳಿ ಶಿವಮೂರ್ತಿ ಮಾವ ಇವತ್ತು ತಮ್ಮ ಸೆಕೆಂಡ್ ಹಾಫ್ ಅನ್ನು ಶುರು ಮಾಡ್ಯಾರ. ಅದು ಹುಡುಗಾಟಿಕೆ ಮಾತಲ್ಲ. ಈಗಾಗಲೇ ಹಗರಿಬೊಮ್ಮನಹಳ್ಳಿನಲ್ಲಿ ಒಂದು ದಿನಪತ್ರಿಕೆ ಪ್ರಾರಂಭವಾಗಿ ಅದು ತನ್ನ ಅಂತ್ಯವನ್ನು ಕೂಡ ಕಂಡದ್ದು. ನಿಮ್ಮ ಧ್ವನಿ ಅಂತೇಳಿ ಒಂದು ಪತ್ರಿಕೆ ಬರ್ತಾ ಇತ್ತು 98, 99ರ ಕಾಲದಲ್ಲಿ. ವಸಂತ್ ಮಾಲ್ವಿ ಅವರು ಅದಕ್ಕೆ ಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ರು. ನಾನಾಗಲೇ ಸರ್ಕಾರಿ ಶಾಲೆ ಮೇಷ್ಟ್ರಾಗಿದ್ದರು ಕೂಡ ಆ ಪತ್ರಿಕೆಗೆ ವರದಿ ಮಾಡ್ತಾ ಇದ್ದೆ ಅಂತಕ್ಕಂಥದ್ದು ನನಗೆ ನೆನಪಿರ್ತಕ್ಕಂಥದ್ದು. ಇದು ಹುಡುಗಾಟಿಕೆಯ ಮಾತು ಅಲ್ಲ. ಈ ತಂತ್ರಜ್ಞಾನದ ಸಂದರ್ಭದಲ್ಲಿ ಮುದ್ರಣ ಮಾಧ್ಯಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುವಂಥ ಸಂದರ್ಭದಲ್ಲಿ ಭಾರಿ ಸಾಹಸದ ಕೆಲಸಕ್ಕೆ ಶಿವಮೂರ್ತಿಯವರು ಮತ್ತೆ ಗುರುಪ್ರಸಾದ್ ಅವರು ಕೈ ಹಾಕಿದ್ದಾರೆ. ಮತ್ತೆ ಅವ್ರು ಮಾಡ್ಯಾರ, ಅವ್ರು ಅನುಭವಿಸ್ತಾರೆ ಬಿಡು ಅಂತೇಳಿ ಅವ್ರನ್ನ ಕೈ ಬಿಡೋದಕ್ಕಿಂತ ನಾವು ಅವರನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು ಅಗತ್ಯ ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಮತ್ತೆ ಯಾವಾಗ ಈ ಸುದ್ದಿ ಹಿಂಗೆಲ್ಲ ಆಗ್ತದೆ ಅಂತ ಗೊತ್ತಾದ ತಕ್ಷಣನೇ ಅವ್ರಿಗೆ ಒಂದು ಮೆಸೇಜ್ ಮಾಡಿದ್ರು, ಪತ್ರಿಕೆ ಮಾಡ್ತಿದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತೇಳಿ. ಕೊಂಡು ಓದ್ತೇನೆ ಮಾವ ಅಂತೇಳಿ ಒಂದು ಮೆಸೇಜ್ ಹಾಕಿದ್ದೆ. ಅಷ್ಟೇ ಅಲ್ಲ, ಅವರ ಹಂಪಿ ಎಕ್ಸ್ಪ್ರೆಸ್ಸು ಇಷ್ಟು ದಿವಸ ಏನು ಬಂದದೆ ಅದರ ಡಿಸೆಂಬರ್ವರೆಗಿನ ಒಟ್ಟು ಹಣವನ್ನು ನಾನು ಅವರಿಗೆ ವೈಯಕ್ತಿಕವಾಗಿ ಪಾವತಿ ಮಾಡಿದ್ದೇನೆ. ಮತ್ತೆ ಈ ಪತ್ರಿಕೆಯ ಒಂದು ತಿಂಗಳ 3 ರೂಪಾಯಿ ಹಂಗೆ ಹಿಡಿದ್ರು ಕೂಡ 90 ರೂಪಾಯಿ ಆಗ್ತದೆ. ಆ 90 ರೂಪಾಯಿಯನ್ನು ಅಡ್ವಾನ್ಸ್ ಕೊಟ್ಬಿಡ್ತೀನಿ, ನನಗೆ ಪತ್ರಿಕೆ ಬರಬೇಕು.